ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಶ್ರಾವಣ ಮಾಸದ ಮೊದಲು ಲಕ್ಷ್ಮೀ ಪೂಜೆ ಬರುತ್ತೆ. ವರ ಕೊಡೋದಿಕ್ಕೆ ಅಂತಲೇ ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ. ವರಮಹಾಲಕ್ಷ್ಮಿ ರೂಪದಲ್ಲಿ ಬಂದು ನಮಗೆ ಕೊಟ್ಟಿರುವಂಥ ವರವನ್ನು, ವರದ ರೂಪದಲ್ಲಿ ನಮಗೆ ಸಿಕ್ಕಿರುವಂಥ ಸಂಪತ್ತನ್ನು ನಾವು ಜೋಪಾನ ಮಾಡಬೇಕು ಅಂತಂದರೆ ನಮಗೆ ಪಾರ್ವತಿ ದೇವಿಯ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಮೊದಲು ಲಕ್ಷ್ಮೀ ಪೂಜೆ ಮಾಡಬೇಕು, ಆಮೇಲೆ ಗೌರಿ ಪೂಜೆ ಮಾಡಬೇಕು. ಅಂದರೆ ಪಾರ್ವತಿ ದೇವಿ ಸಾಕ್ಷಾತ್ ದುರ್ಗಾದೇವಿ ರೂಪದಲ್ಲಿರುವಂಥ ಗೌರಿ ಪೂಜೆಯನ್ನು ಮಾಡಲೇಬೇಕು. ಇವತ್ತಿನ ವಿಡಿಯೋದಲ್ಲಿ ಗೌರಿ ಗಣೇಶ ಹಬ್ಬದ ಆಚರಣೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ಸಿದ್ಧತೆನ ಮಾಡ್ಕೋಬೇಕು ಹಬ್ಬಕ್ಕೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಮಂಗಳ ದ್ರವ್ಯಗಳನ್ನು ತರಬೇಕು, ಯಾವ ದಿನ ಹೊಸ ಬಟ್ಟೆನ ತಗೋಬೇಕು, ಇದೆಲ್ಲನೂ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಗೌರಿ ಹಬ್ಬದ ಆಚರಣೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಗೌರಿ ಹಬ್ಬಕ್ಕೆ ಯಾವುದೆಲ್ಲ ಮಂಗಳ ದ್ರವ್ಯಗಳು ಬೇಕು, ಹಬ್ಬವನ್ನು ಯಾವ ರೀತಿ ಪೂಜೆನ ಮಾಡ್ಕೋಬೇಕು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಒಂದು ಗೌರಿ ಗಣೇಶ ಹಬ್ಬ ಕೆಲವ್ರಿಗೆ ಪದ್ಧತಿ ಇರುತ್ತೆ, ಕೆಲವ್ರಿಗೆ ಪದ್ಧತಿ ಇರೋದಿಲ್ಲ. ನಾವು ಗೌರಿ ಹಬ್ಬ ಮಾಡೋದಿಲ್ಲ, ಏನೂ ಪದ್ಧತಿ ಇಲ್ಲ ಅಂತ ಮಾತ್ರ ಅನ್ಕೊಳ್ಳೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಗೌರಿ ಪೂಜೆಯನ್ನು ಮಾಡಲೇಬೇಕು. ಸಿಂಪಲಾಗಾದ್ರೂ ಆ ದಿನ ಮಾಡಿ. ಒಂದು ಬ್ಲೌಸ್ ಪೀಸ್ನ ತಟ್ಟೆನಲ್ಲಿ ಇಟ್ಬಿಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ಅಕ್ಕಿ, ತಾಂಬೂಲ, ಕೊಬ್ಬರಿ, ಬೆಲ್ಲ, ದಕ್ಷಿಣೆ ದುಡ್ಡು, ಗೌರಿ ಸಾಮಾನು, ಒಂದು ಡಜನ್ ಬಳೆ. ಹಬ್ಬದ ದಿನ ನೀವೇನು ಸಿಹಿ ಅಡುಗೆನ ಮಾಡಿರ್ತೀರೋ ನೈವೇದ್ಯಕ್ಕೆ, ಅದನ್ನು ಒಂದು ಬಾಳೆ ಎಲೆ ಮೇಲೆ ನೈವೇದ್ಯವನ್ನು ಬಡಿಸ್ಬಿಟ್ಟು ಪೂಜೆ ಮಾಡೋ ಅಂಥದ್ದು. ತುಂಬಾ ಸಮಸ್ಯೆ ಇದೆ, ಅನುಕೂಲನೇ ಇಲ್ಲ ಅನ್ನೋರು ಸಿಂಪಲಾಗಾದರೂ ಏನಾದರೂ ಮಾಡಲೇಬೇಕು. ಇನ್ನು ನಮ್ಮ ಹಬ್ಬಗಳು ಕೂಡ ಯಾವಾಗಲೂ ಯಾವ ರೀತಿ ಬರುತ್ತೆ ಅಂತ ಅಂದರೆ, ಶ್ರಾವಣ ಮಾಸದ ಮೊದಲು ಲಕ್ಷ್ಮೀ ಪೂಜೆ ಬರುತ್ತೆ. ವರ ಕೊಡೋದಿಕ್ಕೆ ಅಂತಲೇ ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ. ವರಮಹಾಲಕ್ಷ್ಮಿ ರೂಪದಲ್ಲಿ ಬಂದು ನಮಗೆ ಕೊಟ್ಟಿರುವಂಥ ವರವನ್ನು, ವರದ ರೂಪದಲ್ಲಿ ನಮಗೆ ಸಿಕ್ಕಿರುವಂಥ ಸಂಪತ್ತನ್ನು ನಾವು ಜೋಪಾನ ಮಾಡಬೇಕು ಅಂತ ಅಂದರೆ ನಮಗೆ ಪಾರ್ವತಿ ದೇವಿಯ ಅನುಗ್ರಹ ಬೇಕೇ ಬೇಕು. ಅದಕ್ಕೋಸ್ಕರನೇ ಮೊದಲು ಲಕ್ಷ್ಮೀ ಪೂಜೆ ಮಾಡಬೇಕು, ಆಮೇಲೆ ಗೌರಿ ಪೂಜೆ ಮಾಡಬೇಕು. ಅಂದರೆ ಪಾರ್ವತಿ ದೇವಿ ಸಾಕ್ಷಾತ್ ದುರ್ಗಾದೇವಿ ರೂಪದಲ್ಲಿರುವಂಥ ಗೌರಿ ಪೂಜೆಯನ್ನು ಮಾಡಲೇಬೇಕು. ಇನ್ನು ಮಂಗಳವಾರ ಗೌರಿ ಹಬ್ಬ ಇರೋದ್ರಿಂದ ಹೊಸ ಬಟ್ಟೆಯನ್ನು ಹಾಕೋಬೋದಾ ಅಂತ ಕೇಳಿದ್ರೆ ನೀವು ಭಾನುವಾರ ಅಂದರೆ ಇವತ್ತಿನ ದಿನನೇ ನೀವು ಟ್ರೈ ಮಾಡಿಬಿಡಿ, ಮತ್ತೆ ಮಂಗಳವಾರ ನೀವು ಅದನ್ನು ಹಾಕೋಬೋದು.
ಮಂಗಳವಾರ 26ನೇ ತಾರೀಕು ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆ 30 ನಿಮಿಷದ ತನಕ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಗೌರಿ ಪೂಜೆನ ಮಾಡ್ಕೋಬೋದು. ಇನ್ನು ಬಾಗಿಣ ಕೊಡುವಂಥವ್ರು ಹೊಸ ಜೋಡಿಯ ಮರಗಳನ್ನು ತಗೋಬೇಕು. ಅದರಲ್ಲಿ ಎಲೆ, ಅಡಿಕೆ, ಕುಂಕುಮ, ಅಕ್ಕಿ, ಬೆಲ್ಲ, ಬೇಳೆ, ತೆಂಗಿನಕಾಯಿ, ಸಿಹಿ ತಿಂಡಿಗಳು, ಯಥಾಶಕ್ತಿ ದಕ್ಷಿಣೆ, ಸೀರೆ ಅಥವಾ ಬ್ಲೌಸ್ ಪೀಸು, ಹೊಸ ಬಳೆ ಇದನ್ನೆಲ್ಲ ಇಟ್ಬಿಟ್ಟು ಹೆಣ್ಣು ಮಕ್ಕಳಿಗೆ ಬಾಗಿಣವನ್ನು ಕೊಡ್ತಾರೆ. ನೀವು ಏನೆಲ್ಲ ಬಾಗಿಣ ಕೊಡ್ತೀರೋ ಆ ಒಂದು ಜೊತೆ ಬಾಗಿಣದ ಸಾಮಗ್ರಿಗಳನ್ನು ಗೌರಮ್ಮನಿಗೂ ಕೊಡಬೇಕು. ಈ ಬಾಗಿಣವನ್ನು ಒಂದು ಸೆಟ್ಟು ಮೊದಲು ಗೌರಮ್ಮನಿಗೆ ಕೊಟ್ಬಿಟ್ಟು ಆಮೇಲೆ ಬರುವಂಥ ಹೆಣ್ಣು ಮಕ್ಕಳಿಗೆ ಕೊಡಬೇಕು. ಇನ್ನು ನಾವು ಬಾಗಿಣ ಕೊಡೋದಿಲ್ಲ, ಸಿಂಪಲಾಗಿ ತಾಂಬೂಲ ಕೊಡ್ತೀವಿ ಅಂತ ಅನ್ನೋರು ಕೂಡ ಅಷ್ಟೇ. ಎಷ್ಟು ಜನಕ್ಕೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅಷ್ಟು ತಾಂಬೂಲಗಳನ್ನು ಜೋಡಿಸಿಟ್ಕೊಳ್ಳಿ. ಅದರಲ್ಲಿ ಮೊದಲು ಒಂದು ತಾಂಬೂಲವನ್ನು ಗೌರಮ್ಮನ ಮುಂದೆ ಇಟ್ಬಿಟ್ಟು ಆಮೇಲೆ ಬಂದಿರುವಂಥ ಹೆಣ್ಣು ಮಕ್ಕಳಿಗೆ ನೀವು ಕೊಡಬೇಕಾಗುತ್ತೆ. ನೀವು ಹಬ್ಬದ ದಿನ ಏನು ಅಡುಗೆ ಮಾಡಿರ್ತೀರೋ ಆ ಹೆಣ್ಣು ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಹಾಕಿ ಆಮೇಲೆ ಬಾಗಿಣ ಕೊಟ್ಟು ಅಥವಾ ತಾಂಬೂಲವನ್ನು ಕೊಟ್ಟು ಅವರ ಆಶೀರ್ವಾದ ತಗೊಳ್ಳಿ. ತುಂಬ ಜನ ಗೌರಿ ಗಣೇಶನನ್ನು ಕೂರಿಸಿ ಪೂಜೆ ಮಾಡೋ ಅಂಥವ್ರು ತುಂಬ ವರ್ಷದಿಂದ ನೀವು ಪದ್ಧತಿ ಪ್ರಕಾರ ಮಾಡ್ಕೊಂಡು ಬಂದಿದ್ದರೆ ನೀವು ಅದೇ ರೀತಿಯೇ ನೀವು ಮಾಡ್ಕೊಂಡು ಹೋಗ್ಬೋದು. ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನೀವು ಯಾವ ರೀತಿ ಮಾಡ್ಕೊತೀರೋ ನೀವು ಅದೇ ರೀತಿಯೇ ಮಾಡ್ಕೊಳ್ಳಿ. ಅದರಲ್ಲಿ ಯಾವುದೇ ರೀತಿ ಬದಲಾವಣೆಗಳನ್ನು ಮಾಡ್ಕೋಬೇಡಿ. ನಾವು ಎಲ್ಲ ಹಬ್ಬಗಳನ್ನು ನಾವು ಆಚರಣೆ ಮಾಡಲೇಬೇಕು. ಕೆಲವರು ಮನೆಯಲ್ಲಿ ಗಣಪತಿ ಕೂರಿಸೋದಿಲ್ಲ. ಇನ್ನು ಗೌರಿ ಗಣೇಶನನ್ನು ಕೂರಿಸೋರು ಮೊದಲು ಗೌರಿಯನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಮಾರನೇ ದಿನ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬೇಕು. ಇನ್ನು ಕೆಲವರು ಗಣೇಶನ ಹಬ್ಬದ ದಿನ ಗೌರಿ ಗಣೇಶನನ್ನು ತಂದುಬಿಟ್ಟು ಪ್ರತಿಷ್ಠಾಪನೆ ಮಾಡ್ಕೊಂಡ್ಬಿಟ್ಟು ಪೂಜೆನ ಮಾಡ್ತಾರೆ. ಗೌರಿ ಗಣೇಶ ಮೂರ್ತಿಗಳು ಬಣ್ಣದ ಮೂರ್ತಿಗಳು ಇಡ್ತಾರೆ ಕೆಲವರು, ಇನ್ನು ಕೆಲವರು ಮಣ್ಣಿನ ಮೂರ್ತಿಗಳನ್ನು ಇಡ್ತಾರೆ. ಇನ್ನು ನಮ್ಮ ಮನೆಯಲ್ಲಿ ಪದ್ಧತಿ ಪ್ರಕಾರ ಮಣ್ಣಿನ ಗಣಪತಿಯನ್ನು ಇಟ್ಬಿಟ್ಟು ನಾವು ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷವೂ ಕೂಡ ಅಷ್ಟೇ ಮಣ್ಣಿನ ಗಣಪತಿಯನ್ನು ಇಟ್ಬಿಟ್ಟು ಪೂಜೆನ ಮಾಡ್ತೀವಿ. ಇನ್ನು ಕೆಲವರು ಬೆಳ್ಳಿಯ ಗೌರಿ ಗಣಪತಿನ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಹಾಗೆ ಇನ್ನು ಕೆಲವರು ಅರಿಶಿಣದ ಗೌರಿ ಮತ್ತು ಗಣೇಶನನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಅವರವರ ಪದ್ಧತಿ ಪ್ರಕಾರ ಅವರು ಯಾವ ರೀತಿ ಆಚರಣೆ ಮಾಡ್ತಾರೋ ಆ ರೀತಿ ಅವರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾ ಆಗಲೇ ಹೇಳ್ದಂಗೆ ಗೌರಿ ಪೂಜೆಯ ಸಮಯವನ್ನು ತಿಳ್ಕೊಂಡ್ರಿ. ಇನ್ನು ಯಾವ ಥರ ಪೂಜೆಯನ್ನು ಮಾಡಬೇಕು, ಅದಕ್ಕೆ ಸಿದ್ಧತೆ ಯಾವ ರೀತಿ ಮಾಡ್ಕೋಬೇಕು ಅಂತ ತಿಳ್ಕೊಳ್ಳೋಣ. ಗೌರಿ ಗಣೇಶನನ್ನು ನೀವು ಹಿಂದ್ಗಡೆ ಗಣಪತಿನ ಇಟ್ಬಿಟ್ಟು ಮುಂದೆ ಗೌರಿಯನ್ನು ಇಡ್ಬೋದು ಅಥವಾ ಅಕ್ಕಪಕ್ಕನೇ ಇಡ್ಬೋದು. ಅದಕ್ಕೋಸ್ಕರ ಪೀಠನ ನೋಡಿಕೊಂಡು ಸಿದ್ಧತೆನ ಮಾಡ್ಕೊಳ್ಳಿ. ಗೌರಿ ಗಣೇಶ ಎರಡೂ ಇಡೋ ಹಾಗೆ ಸಿದ್ಧತೆನ ಮಾಡ್ಕೋಬೇಕು. ಮೊದಲು ವಿಗ್ರಹವನ್ನು ರೆಡಿ ಮಾಡ್ಕೋಬೇಕು. ವಿಗ್ರಹ ಇಲ್ಲ ಅಂತ ಅನ್ನೋರು ಅರಿಶಿಣದಿಂದ ಗೌರಮ್ಮವನ್ನು ರೆಡಿ ಮಾಡ್ಕೋಬೋದು. ಸ್ವಲ್ಪ ಅರಿಶಿಣ, ಅದಕ್ಕೆ ಸ್ವಲ್ಪ ಹಾಲು, ಒಂದು ಸ್ವಲ್ಪ ಪಚ್ಚ ಕರ್ಪೂರನ ಹಾಕಿಬಿಟ್ಟು ಒಂದು ಗೊಂಬೆ ಥರ ಮಾಡ್ಕೊಳ್ಳಿ. ಅಂದರೆ ಒಂದು ಗೋಪುರ ಥರ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಎರಡು ವೀಳ್ಯದೆಲೆ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಮೊದಲು ನೀವು ಎಲ್ಲಿ ಗೌರಮ್ಮವನ್ನು ಇಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಜಾಗವನ್ನು ಅರಿಶಿನ ಮತ್ತು ಸ್ವಲ್ಪ ಗೋಮೂತ್ರ ಹಾಕಿಬಿಟ್ಟು ಒರೆಸ್ಕೊಂಡು ಒಂದು ರಂಗೋಲಿ ಹಾಕಿ ಒಂದು ಪೀಠನ ಸಿದ್ಧತೆನೆ ಮಾಡ್ಕೊಳ್ಳಿ. ಹಿತ್ತಾಳೆ, ತಾಮ್ರ, ಬೆಳ್ಳಿ ಅಥವಾ ಯಾವುದಾದ್ರೂ ಪರವಾಗಿಲ್ಲ, ಉಪಯೋಗಿಸ್ಕೋಬೋದು. ಒಂದು ತಟ್ಟೆನ ತಗೊಳ್ಳಿ, ಅದರೊಳಗಡೆ ಅಕ್ಕಿನ ಹಾಕಿ 2 ವೀಳ್ಯದೆಲೆ ಮೇಲೆ ಇಡಬೇಕು. ವೀಳ್ಯದೆಲೆ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಗಂಧ, ಬಿಡಿ ಹೂಗಳು ಹಾಕಿ ಸಿದ್ಧತೆನ ಮಾಡಿಕೊಂಡಿರುವ ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಅರಿಶಿನದ ಗೌರಿ, ಮಣ್ಣಿನ ಗೌರಿ ಅಥವಾ ಹಿತ್ತಾಳೆ ಅಥವಾ ಬೆಳ್ಳಿ, ನೀವು ಯಾವ ಗೌರಿಯನ್ನು ಪೂಜೆಗೆ ಇಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಗೌರಮ್ಮನನ್ನು ವೀಳ್ಯದೆಲೆ ಮೇಲೆ ಇಡಬೇಕು. ಆಮೇಲೆ ಗೆಜ್ಜೆ ವಸ್ತ್ರ, ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಇನ್ನು ಗೌರಿ ಪೂಜೆಗೆ ನಾವು ಏನೇನು ಪೂಜಾ ಸಾಮಗ್ರಿಗಳನ್ನು ಇಟ್ಟರೂ ಕೂಡ 16 ಸಂಖ್ಯೆಯಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಯಥಾಶಕ್ತಿ ನಿಮ್ಮ ಪೂಜೆಯ ಸಿದ್ಧತೆನ ಮಾಡ್ಕೊಳ್ಳಿ. 16 ಎಳೆ ಗೆಜ್ಜೆ ವಸ್ತ್ರ, 16 ಬಳೆಗಳು, 16 ಅರಿಶಿಣದ ಕೊಂಬು, ವೀಳ್ಯದೆಲೆ, ಅಡಿಕೆ ಇಟ್ಟರೂ ಕೂಡ 16 ವೀಳ್ಯದೆಲೆ, 16 ಅಡಿಕೆ, 16 ಬಾಳೆಹಣ್ಣು, 16 ರೂಪಾಯಿ ದಕ್ಷಿಣೆ ಮತ್ತು ವ್ರತದ ದಾರ ಕೂಡ ಅಷ್ಟೇ 16 ಎಳೆ ದಾರ, 16 ಗಂಟು ಹಾಕಿಬಿಟ್ಟು ಹೂವನ್ನು ಸೇರಿಸ್ಬಿಟ್ಟು, ಹೂವನ್ನು ನೀವು ಗಂಟು ಹಾಕಿರ್ತೀರಲ್ಲ ಅದನ್ನು ಸೇರಿಸ್ಕೊಂಡು 16 ಗಂಟುಗಳು ಈ ರೀತಿ ಎಲ್ಲ ಕೂಡ 16 ಸಂಖ್ಯೆನಲ್ಲೇ ಇರಬೇಕು. ಯಥಾಶಕ್ತಿ ಈ ರೀತಿನ ಸಿದ್ಧತೆನ ಮಾಡ್ಕೋಬೋದು. ಹೀಗೆ ಮಾಡಬೇಕು ಅಂತ ಏನೂ ಇಲ್ಲ, ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರ ನೀವು ಮಾಡ್ಕೋಬೋದು. ಇದನ್ನೆಲ್ಲ ಒಂದು ತಟ್ಟೆನಲ್ಲಿ ಇಟ್ಟು ಪೂಜೆಗೆ ಇಟ್ಕೋಬೇಕು. ಆಮೇಲೆ ಅದನ್ನು ತೊಗೊಂಡ್ಬಿಟ್ಟು ಕುಂಕುಮಕ್ಕೆ ಬರೋ ಅಂಥವ್ರಿಗೆ ಕೊಡ್ಬೋದು. ಎರಡೆರಡು ಅಂತ ನಾವು ಜೋಡಿಸಿ ಇಟ್ಟರೆ ಒಂದು ತಾಂಬೂಲನ ಗೌರಮ್ಮನಿಗೆ ಇಟ್ಬಿಟ್ಟು ಮಿಕ್ಕಿದ್ದೆಲ್ಲ ನಾವು ಬಂದ ಹೆಣ್ಣು ಮಕ್ಕಳಿಗೆ ಕುಂಕುಮಕ್ಕೆ ಕೊಡ್ಬೋದು. ಆದರೆ ಒಂದು ತಟ್ಟೆನಲ್ಲಿ ಈ ಥರ ಜೋಡಿಸಿ ಇಟ್ಕೋಬೇಕು. ಹೀಗೆ ಮಾಡಬೇಕಂತ ಏನೂ ಇಲ್ಲ, ನಾನು ಆ ಥರ ಹೇಳ್ತಾ ಇಲ್ಲ. ಯಥಾಶಕ್ತಿ ನೀವು ಸಿದ್ಧತೆನ ಮಾಡ್ಕೊಳ್ಳಿ ಅಷ್ಟೇ. ಇನ್ನು ಸೀರೆ ಇಡೋರು ಒಂದು ಸೀರೆಯನ್ನು ಬ್ಲೌಸ್ ಪೀಸ್ ಕಟ್ ಮಾಡಿಬಿಟ್ಟು ಒಂದು ತಟ್ಟೆನಲ್ಲಿ ಇಟ್ಬಿಟ್ಟು ಅಮ್ಮನವರ ಮುಂದೆ ಇಡಬೇಕು. ಸೀರೆ ಇಡೋದಕ್ಕಾಗಲ್ಲ ಅಂತ ಅನ್ನೋರು ಹೊಸ ಬ್ಲೌಸ್ ಪೀಸ್ ಆದ್ರೂ ತಂದು ಇಡಬೇಕು. ಹಾಗೆ ಬಳೆ, ಕರಿಮಣಿ, ಬಾಚಣಿಗೆ, ಕಾಡಿಕೆ, ಅರಿಶಿನ, ಕುಂಕುಮ ಇದೆಲ್ಲ ಗೌರಿ ಪೂಜೆಗೆ ಇಡಲೇಬೇಕು. ನಿಮಗೆ ಇದೆಲ್ಲ ಕೂಡ ಗೌರಿ ಸಾಮಾನು ಅಂತ ಕೇಳಿದ್ರೆ ಗ್ರಂಥಿಗೆ ಅಂಗಡಿನಲ್ಲಿ ಕೊಡ್ತಾರೆ. ಅದನ್ನೆಲ್ಲ ಒಂದು ತಟ್ಟೆನಲ್ಲಿ ಜೋಡಿಸ್ಬಿಟ್ಟು ಆ ದಿನ ಪೂಜೆಗೆ ಇಡಲೇಬೇಕು. ಗೌರಿ ಹಬ್ಬದ ಪೂಜೆಗೆ ಏನೆಲ್ಲ ಮಂಗಳ ದ್ರವ್ಯಗಳು ಬೇಕು ಅಂತ ತಿಳ್ಕೊಂಡ್ರಿ. ಇವಾಗ ಯಾವ ರೀತಿ ಪೂಜೆನ ಮಾಡ್ಕೋಬೇಕು ಅಂತ ತಿಳ್ಕೊಳ್ಳೋಣ. ಇದೇ ಆಗಸ್ಟ್ 26ನೇ ತಾರೀಕು ಮಂಗಳವಾರ ಬೆಳಗ್ಗೆ ಬೇಗ ಎದ್ದು, ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದೇಳಬೇಕು. ಹಬ್ಬ ಅಂದಮೇಲೆ ಎಲ್ಲ ಹೆಣ್ಮಕ್ಳು ಬೇಗನೆ ಎದ್ದೇಳ್ತಾರೆ. ಮನೆಯೆಲ್ಲ ಗುಡಿಸಿ ಒರೆಸಿ, ಬಾಗಿಲಿಗೂ ಕೂಡ ಸುಂದರವಾದ ಅಲಂಕಾರಿಕ ರಂಗೋಲಿನ ಹಾಕಿ ತಲೆಗೆ ಸ್ನಾನ ಮಾಡಿಕೊಂಡು ಸ್ನಾನದ ನೀರಿಗೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಿ, ತುಂಬಾ ಶ್ರೇಷ್ಠವಾದ್ದು.
ಕೆಲವು ಹೆಣ್ಮಕ್ಳನ್ನ ನಾವೆಲ್ಲರೂ ಕೂಡ ನೋಡಿರ್ತೀವಿ, ಕೈಕಾಲುಗಳಿಗೆಲ್ಲ ಅರಿಶಿನ ಹಚ್ಕೊಂಡಿರ್ತಾರೆ. ಅದಕ್ಕೆ ಅವರು ತುಂಬಾ ಸುಂದರವಾಗಿ ಕಾಣಿಸ್ತಾ ಇರ್ತಾರೆ. ತುಂಬ ಜನ ಇದನ್ನು ಪಾಲಿಸೋದಿಲ್ಲ. ಹಾಗಾಗಿ ನಾನು ಸ್ನಾನದ ನೀರಿಗೆನೆ ಒಂದು ಚಿಟಿಕೆ ಅರಿಶಿನವನ್ನು ಹಾಕ್ಕೊಂಡು ಸ್ನಾನ ಮಾಡಿ ಅಂತ ಹೇಳಿದ್ದು. ಸ್ನಾನ ಆದಮೇಲೆ ಹೊಸ ಸೀರೆನ ಉಟ್ಕೊಂಡು ಕೈ ತುಂಬ ಗಾಜಿನ ಬಳೆಗಳನ್ನು ಹಾಕ್ಕೊಂಡು ಹಣೆಗೆ ಕುಂಕುಮ ಇಟ್ಕೊಂಡು ಗಂಟು ಹಾಕಿಕೊಂಡು ಅದರ ಸುತ್ತ ಹೂನ ಮುಡ್ಕೊಂಡು ಇರುವಂಥ ಚಿನ್ನದ ಒಡವೆನ ಹಾಕ್ಕೊಂಡು ಸಾಕ್ಷಾತ್ ಗೌರಮ್ಮನ ಥರ ನೀವು ಕೂಡ ರೆಡಿ ಆಗಬೇಕು. ಯಥಾಶಕ್ತಿ ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಳಿ. ದೇವ್ರ ಮನೆಯಲ್ಲಿ ನೀವು ಎಲ್ಲಿ ಗೌರಿ ಗಣೇಶನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅಲ್ಲಿ ಆ ಜಾಗನ ಸ್ವಲ್ಪ ಅರಿಶಿಣದ ನೀರು ಅಥವಾ ಗೋಮೂತ್ರದಿಂದ ಒರೆಸ್ಬಿಟ್ಟು ಒಂದು ರಂಗೋಲಿ ಹಾಕಿ ಅಲ್ಲಿ ಒಂದು ಪೀಠನ ಸಿದ್ಧತೆನ ಮಾಡ್ಕೊಳ್ಳಿ. ಪೀಠ ಇಟ್ಕೋಬಹುದು ಅಥವಾ ಮಣೆ ಆದರೂ ಇಟ್ಕೋಬಹುದು ಅಥವಾ ಒಂದು ಪ್ಲೇಟ್ ಆದರೂ ಇಟ್ಕೋಬಹುದು. ನಿಮ್ಮ ಶಕ್ತಿಗೆ ಅನುಸಾರ ಸಿದ್ಧತೆನ ಮಾಡ್ಕೊಳ್ಳಿ. ಆನಂತರ ಅಲ್ಲಿ ಗೌರಿನ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಬಿಟ್ಟು ಹೂವಿನಿಂದ ಅಲಂಕಾರವನ್ನು ಮಾಡಿ 16 ಎಳೆ ಗೆಜ್ಜೆ ವಸ್ತ್ರನ ಏರಿಸಿ. ನಿಮ್ಮ ಹತ್ರ ಚಿಕ್ಕ ವಿಗ್ರಹ ಇದೆ ಅಂತಂದರೆ ನೀವು 8 ಎಳೆ ಅಥವಾ 2 ಎಳೆ ಅಥವಾ 3, 5 ಎಳೆ ಕೂಡ ಹಾಕ್ಬೋದು. ಯಥಾಶಕ್ತಿ ನೀವು ಸಿದ್ಧತೆನ ಮಾಡ್ಕೊಳ್ಳಿ. ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೂ ಕೂಡ ಆ ತಾಯಿ ಸ್ವೀಕರಿಸ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಮಲ್ಲಿಗೆ ಹೂವು ಸಿಕ್ಕಿದ್ರೆ ತುಂಬಾ ಒಳ್ಳೆಯದು, ಅಥವಾ ಆ ದಿನ ಯಾವ ಹೂಗಳು ಸಿಗುತ್ತೋ ಆ ಹೂವಿನಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಹಾಗೆ ಓಲೆ, ಸರ ಇದನ್ನು ಹಾಕಿ ಅಲಂಕಾರವನ್ನು ಮಾಡ್ಕೊಳ್ಳಿ. ಇನ್ನು ತಟ್ಟೆನಲ್ಲೂ ಕೂಡ ಅಷ್ಟೇ, ಒಂದು ತಟ್ಟೆನಲ್ಲಿ ಸ್ವಲ್ಪ ಅಕ್ಕಿನ ಹಾಕಿ, ಒಂದು ಕೊಬ್ಬರಿ ಬಟ್ಲು, ಒಂದು ಅಚ್ಚ ಬೆಲ್ಲ, ಸೀರೆ ಅಥವಾ ಒಂದು ಬ್ಲೌಸ್ ಪೀಸು, ಬಳೆ, ಅರಿಶಿನ, ಕುಂಕುಮ, ಡ್ರೈ ಫ್ರೂಟ್ಸು, ಹೀಗೆ ಎಲ್ಲನೂ ಕೂಡ ಮಡ್ಲಕ್ಕಿಗೆ ಏನೇನು ಇಟ್ಟಿರ್ತೀರೋ ಅದನ್ನೆಲ್ಲ ಜೋಡಿಸಿ ಇಡಿ. ಇವಾಗಲೇ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇಟ್ಟಿರ್ತೀರ, ಎಲ್ಲ ಕೂಡ ನಿಮಗೂ ಕೂಡ ಗೊತ್ತಿರುತ್ತೆ. ವೀಳ್ಯದೆಲೆ, ಅರಿಶಿಣದ ಕೊಂಬು, ಬಳೆ, ಗೌರಿ ಸಾಮಾನು ಇದನ್ನೆಲ್ಲ ಕೂಡ ಆ ತಟ್ಟೆನಲ್ಲಿ ಹಾಕಿ ಇಡಬೇಕು. ಮತ್ತು ಇನ್ನು ಪೂಜೆಯ ಸಾಮಾನುಗಳು ಅಂತ ಅಂದರೆ ಹಣ್ಣು, ಈ ಥರ ನೀವು ಏನೇನು ಜೋಡಿಸಿರ್ತೀರೋ ತಟ್ಟೆನಲ್ಲಿ 3 ತಟ್ಟೆ, 5 ತಟ್ಟೆ ಈ ಥರ ತಟ್ಟೆಗಳನ್ನೆಲ್ಲ ಜೋಡಿಸಿ ಇಟ್ಕೋಬಹುದು. ಅಥವಾ ನೀವು ಗೌರಿ ಹಬ್ಬದ ದಿನ ನಾವೇನು ತಿಂಡಿಗಳನ್ನು ಜೋಡಿಸಿಡೋದಿಲ್ಲ, ಮಾರನೇ ದಿನ ಗಣೇಶ ಹಬ್ಬದ ದಿನ ನಾವು ಜೋಡಿಸ್ತೀವಿ, ತಿಂಡಿಗಳನ್ನು ಜೋಡಿಸ್ತೀವಿ ಅಂತ ಅಂದರೆ ಆ ರೀತಿ ಕೂಡ ನೀವು ಮಾಡ್ಕೋಬೋದು. ಈ ಥರ ನೀವು ನಿಮ್ಮ ಪೂಜೆಗೆ ಎಲ್ಲ ರೀತಿ ತಯಾರಿನ ಮಾಡ್ಕೊಂಡಿದ್ರೆ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಒಂದು ಮಣೆನ ಹಾಕೊಂಡ್ಬಿಟ್ಟು ಕೂತ್ಕೊಳ್ಳಿ. ವ್ರತದ ದಾರ ಕೂಡ ರೆಡಿ ಮಾಡಿಟ್ಕೋಬೇಕು. ಒಟ್ಟಿನಲ್ಲಿ ನೀವು ಎಷ್ಟು ಜನ ಹೆಣ್ಮಕ್ಳಿಗೆ ಕೊಡ್ತೀರಾ ಅಂದರೆ ದೊಡ್ಡವರಿಂದ ಚಿಕ್ಕವ್ರ ತನಕ, ಏಕೆಂದರೆ ಈ ಒಂದು ಪೂಜೆಯನ್ನು ಮದುವೆ ಆಗಿರೋ ಹೆಣ್ಮಕ್ಳು ಮತ್ತು ಮದುವೆ ಆಗದೇ ಇರೋ ಹೆಣ್ಮಕ್ಳು ಇಬ್ಬರು ಕೂಡ ಮಾಡೋದ್ರಿಂದ ಅಷ್ಟು ವ್ರತದ ದಾರವನ್ನು ರೆಡಿ ಮಾಡಿಟ್ಕೋಬೇಕು. ವ್ರತದ ದಾರನ 16 ಗಂಟನ್ನು ಹಾಕಬೇಕು. ಇದನ್ನು ಕೂಡ ಎಲ್ಲ ಹೂಗಳಿಗೂ ಅರಿಶಿನ ಕುಂಕುಮವನ್ನು ಹಚ್ಚಿ ಪೂಜೆಗೆ ಇಡಬೇಕು.
ಮೊದಲು ಕೈಯಲ್ಲಿ ಅಕ್ಷತೆ ಹೂನ ಇಟ್ಕೊಂಡು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಥಾಶಕ್ತಿ ಇವತ್ತು ಗೌರಿ ಪೂಜೆನ ಮಾಡ್ತಾ ಇದ್ದೀನಿ, ಏನೇ ತಪ್ಪಿದ್ರೂ ನಮ್ಮನ್ನು ಕ್ಷಮಿಸಿ, ಈ ನಮ್ಮ ಪೂಜೆನ ಸ್ವೀಕರಿಸು ಅಂತ ಗಣಪತಿ ಹತ್ರ ಪ್ರಾರ್ಥನೆ ಮಾಡ್ತಾ ಮನೆ ದೇವ್ರನ್ನ ನೆನೆಸ್ಕೊಂಡು ಶಿವ ಪಾರ್ವತಿಯರನ್ನ ನೆನೆಸ್ಕೊಂಡು ಆ ಹೂ ಅಕ್ಷತೆನ ಗಣಪತಿ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಇನ್ನು ಗೌರಮ್ಮನ ಮುಂದೆ ತುಪ್ಪದ ದೀಪವನ್ನು ಹಚ್ಚಬೇಕು. ನಿಮಗೆ ಗೊತ್ತಿರುವಂಥ ಚಿಕ್ಕ ಚಿಕ್ಕ ಮಂತ್ರಗಳನ್ನು ಹೇಳ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ಗೌರಿ ಅಷ್ಟೋತ್ತರವನ್ನು ಮಾಡ್ಕೋಬೇಕು. ಕುಂಕುಮದಿಂದ ಅರ್ಚನೆ ಮಾಡಿಕೊಂಡು ಗೌರಿ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ಒಂದು ಪ್ಲೇಟ್ ತೊಗೊಂಡು 2 ವಿಳೆದೆಲೆ ಇಟ್ಕೊಂಡು ಅದ್ರ ಮೇಲೆ ಗುಂಡು ಅಡಿಕೆ ಅಥವಾ ಶ್ರೀಚಕ್ರ ಇಟ್ಕೊಂಡಿದ್ರೆ ಅಥವಾ ಲಕ್ಷ್ಮೀ ಕಾಯಿನು, ಬೆಳ್ಳಿ ಕಾಯಿನು ಯಾವುದಾದ್ರೂ ಪರವಾಗಿಲ್ಲ. ಇದು ಯಾವುದೂ ಇಲ್ಲ ಅಂತ ಅಂದರೆ ಒಂದು ಬಟ್ಲು ಅಡಿಕೆ ಅಥವಾ ಒಂದು 5 ರೂಪಾಯಿ ಕಾಯಿನ್ ಇಟ್ಕೊಂಡು ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ. ಅಷ್ಟೋತ್ತರ ಹೇಳ್ತಾ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ ಅಥವಾ ಬಿಡಿ ಹೂಗಳಿಂದ ಕೂಡ ಅರ್ಚನೆಯನ್ನು ಮಾಡ್ಕೋಬೇಕು. ಅಷ್ಟೋತ್ತರ ಎಲ್ಲ ಆದಮೇಲೆ ನೈವೇದ್ಯವನ್ನು ಅರ್ಪಿಸಬೇಕು. ಬೆಳಗ್ಗೆ 6 ಗಂಟೆಗೆ ಪೂಜೆ ಮಾಡೋದ್ರಿಂದ ಸಿಂಪಲಾಗಿ ಒಂದು ಗೋಧಿ ಪಾಯಸ ಮಾಡಿ ಇಟ್ಬಿಟ್ಟು ಪೂಜೆನ ಮಾಡ್ಕೊಳ್ಳಿ. ಇನ್ನು ಮಧ್ಯಾಹ್ನಕ್ಕೆ ಒಳ್ಳೆಯ ಹಬ್ಬದ ಅಡುಗೆ ಅಂದರೆ ಹೋಳಿಗೆ, ಕೋಸಂಬರಿ, ಪಲ್ಯಗಳು ಎಲ್ಲನೂ ಕೂಡ ಮಾಡಿಬಿಟ್ಟು ಬಾಳೆ ಎಲೆ ಮೇಲೆ ಬಡಿಸಿ ಮಧ್ಯಾಹ್ನ ನೈವೇದ್ಯವನ್ನು ಮಾಡಿ ಪೂಜೆನ ಮಾಡ್ಕೊಳ್ಳಿ. ಬೆಳಗ್ಗೆ ಗೋಧಿ ಪಾಯಸ ಮಾಡಿ ನೈವೇದ್ಯಕ್ಕೆ ಅರ್ಪಿಸಿ. ಅದಾದ ನಂತರ ವ್ರತದ ಕಥೆಯನ್ನು ಓದಲೇಬೇಕು. ಆಲ್ರೆಡಿ ವ್ರತದ ಕಥೆಯನ್ನು ಶೇರ್ ಮಾಡಿದ್ದೀನಿ. ಓದೋದಕ್ಕೆ ಬರಲ್ಲ ಅಂತ ಅನ್ನೋರು ಆ ಕಥೆಯನ್ನು ಕೇಳ್ಬೋದು. ಓದೋದಕ್ಕೆ ಬರೋರು ಈ ಕಥೆಯನ್ನು ಓದಿ ಆ ನಂತರ ನಮಸ್ಕಾರ ಮಾಡ್ಕೊಳ್ಳಿ. ಕೊನೆಯಲ್ಲಿ ಮಹಾಮಂಗಳಾರತಿನ ಮಾಡಿ ಇಲ್ಲಿಗೆ ಪೂಜೆ ಮುಗಿಯುತ್ತೆ. ಕೈಯಲ್ಲಿ ಸ್ವಲ್ಪ ಬಿಡಿ ಹೂಗಳನ್ನು ಇಟ್ಕೊಂಡು 3 ಅಥವಾ 5 ಪ್ರದಕ್ಷಿಣೆ ಹಾಕಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಮನಸ್ಸಿನಲ್ಲಿ ಏನೇ ಕೋರಿಕೆ ಇದ್ದರೂ ಅದನ್ನು ಬೇಡಿಕೊಂಡು ನಿಮ್ಮ ಕೈಯಲ್ಲಿರುವ ಹೂನ ದೇವಿ ಮುಂದೆ ಹಾಕಿ. ಮನೆಯವರೆಲ್ಲರೂ ಕೂಡ ಇದೇ ರೀತಿ ಮಾಡಬೇಕು. ಪೂಜೆ ಎಲ್ಲ ಮುಗಿದ್ಮೇಲೆ ನೀವು ಅಲ್ಲಿಟ್ಟಿರುವಂಥ ವ್ರತದ ದಾರವನ್ನು ನಿಮಗಿಂತ ದೊಡ್ಡವ್ರ ಕೈಯಲ್ಲಿ ಕಟ್ಟಿಸ್ಕೋಬೇಕು. 3 ದಿನ, 5 ದಿನ, 9 ದಿನ ಅಥವಾ 16 ದಿನ ಈ ವ್ರತದ ದಾರ ನಿಮ್ಮ ಕೈಯಲ್ಲಿ ಇರಬೇಕು. ಇದಿಷ್ಟು ಕೂಡ ಮಂಗಳವಾರ ದಿನ ಗೌರಿ ಹಬ್ಬ ಇರೋದ್ರಿಂದ ಆ ದಿನ ಯಾವ ರೀತಿ ನಾವು ಗೌರಿ ಹಬ್ಬವನ್ನು ಪೂಜೆ ಮಾಡಬೇಕು ಅನ್ನೋ ಮಾಹಿತಿನ ನಾನು ನಿಮಗೆ ತಿಳಿಸಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಗಣೇಶ ಹಬ್ಬವನ್ನು ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವಂಥ ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.